ಭಾರತ ಭೂಶಿರ ಮಂದಿರ ಸುಂದರಿ.
ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ಕನ್ಯಾಕುಮಾರಿ ದೇವಸ್ಥಾನದಲ್ಲಿ ಮೊಬೈಲ್ ಫೋನ್ಗಳು ಬಿಡ್ತಾ ಇರಲಿಲ್ಲ ಒಳಗಡೆಗೆ, ಹಾಗಾಗಿ ಒಳಗೆಲ್ಲ ಫೋಟೋ ತೆಗಿಯೋಕ್ಕಾಗಲಿಲ್ಲ. ಇಲ್ಲಿ ದೇವಿಗೆ ಒಂದು ವಿಶೇಷವಾದ ಮೂಗುತಿ ಧರಿಸ್ತಾರೆ. ಆ ಮೂಗುತಿ ಧರಿಸಿದಾಗ ಆ ದೇವಿನ ನೋಡೋಕೆ ಒಂದು ಚಂದ. ಎಂಥ ನಾಸ್ತಿಕರಾದ್ರೂ ಒಂದ್ಸಲ ಕೈ ಎತ್ತಿ ಮುಗೀತಾರೆ ಆ ದೇವಿಗೆ, ಅಷ್ಟು ಲಕ್ಷಣವಾಗಿ ಕಾಣ್ತಾಳೆ ಆ ತಾಯಿ. ದೇವಿಯ ದರ್ಶನ ಮಾಡ್ಕೊಂಡು ನಾವು ಮುಂದೆ ಹೋಗಿದ್ದು ವಿವೇಕಾನಂದ ಗುಡ್ಡಕ್ಕೆ. ವಿವೇಕಾನಂದ ಗುಡ್ಡಕ್ಕೆ ಹೋಗ್ಬೇಕು ಅಂದ್ರೆ ನಾವು ಬೋಟಲ್ಲಿ ಹೋಗ್ಬೇಕು. ಅಲ್ಲೇ ಸ್ಟೀಮರ್ಗಳಿರುತ್ತೆ. ಅಲ್ಲಿ ನಾವು 200 ರೂಪಾಯಿದು ಟಿಕೆಟ್ ತಗೊಳ್ಬೇಕು. ಟಿಕೆಟ್ ತಗೊಂಡು ನಾವು ಸ್ಟೀಮರ್ನಲ್ಲಿ ವಿವೇಕಾನಂದ ಗುಡ್ಡಕ್ಕೆ ಹೋಗ್ಬೇಕು. ಅಲ್ಲಿ ಟಿಕೆಟ್ ತಗೊಂಡಿದ್ರು ಕೂಡ ಮತ್ತೆ ನಾವು ವಿವೇಕಾನಂದ ಸ್ಟ್ಯಾಚು ಹತ್ರ ಹೋಗ್ಬೇಕು ಅಂತಂದ್ರೆ ಮತ್ತೆ 30 ರೂಪಾಯಿನ ಟಿಕೆಟ್ ತಗೊಳ್ಬೇಕಾಗತ್ತೆ. ಗುಡ್ಡಕ್ಕೆ ಹೋಗ್ಬೇಕು ಅಂತ ಅಂದ್ರೆ ತುಂಬಾ ರಶ್ ಇರುತ್ತೆ. ಸುಮಾರು ನಾವು 2 ಗಂಟೆ ಟೈಮು ಕ್ಯೂನಲ್ಲಿ ಕೂತಿದ್ವಿ. ನೋಡಿ ಎಷ್ಟು ದೊಡ್ಡ ಕ್ಯೂ ಇದೆ ಅಂತ. ಸುಮಾರು 2 ಗಂಟೆ ಟೈಮು ನಾವು ಕ್ಯೂನಲ್ಲಿ ಕೂತಿದ್ದು.
ಸಲ ಬರ್ತಾ ಇರೋದು ಈಗ?
ಕನ್ಯಾಕುಮಾರಿಗೆ ಎರಡನೇ ಸಲ.
ಎರಡನೇ ಸಲ ಬರ್ತಾ ಇರೋದು. ನೋಡಿದ್ದೀರಾ ಅದು ವಿವೇಕಾನಂದ ಸ್ಟ್ಯಾಚು?
ಇದಿರ್ಲಿಲ್ಲ ಅಷ್ಟೇ. ಅಲ್ಲಿ ತಿರುವೆಳ್ಳಾರ್ ಸ್ಟ್ಯಾಚು ಇದೆ ನೋಡಿ ಒಂದು.
ಸ್ಟ್ಯಾಚ್ಯೂ ಇತ್ತು.
ಮೊದ್ಲೇ ಇತ್ತು ಸ್ಟ್ಯಾಚು, ಆದ್ರೆ ಹೋಗಕ್ ಬರಕ್ಕೆ ಇರ್ಲಿಲ್ಲ. ಈಗ ವಿವೇಕಾನಂದ ರ್ಯಾಕ್ ಇದೆಯಲ್ಲ, ಅಲ್ಲಿಂದ ಅಲ್ಲಿಗೆ ಗ್ಲಾಸ್ ಬ್ರಿಡ್ಜ್ ಮಾಡೋರು.
ಇಲ್ಲಿ ಇವ್ರು ಹೇಳ್ತಾ ಇರೋದು ಈ ಸ್ಟ್ಯಾಚು ಬಗ್ಗೆ. ಇದು ತಿರುವಳ್ಳುವರ್ ಸ್ಟ್ಯಾಚು ಅಂತ. ಇಲ್ಲಿ ನಮ್ಗೆ ಸರ್ವಜ್ಞ ಹೇಗೋ ಹಾಗೆ ಅವ್ರಿಗೆ ತಿರುವಳ್ಳುವರ್ ಅಂತ. ಅವರ ಒಂದು ಪ್ರತಿಮೆಯನ್ನ ಈ ವಿವೇಕಾನಂದ ಗುಡ್ಡದಿಂದ ಒಂದ್ ಸ್ವಲ್ಪ ದೂರದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಅಲ್ಲಿಗೆ ಹೋಗೋದಕ್ಕೆ ಮೊದಲು ಬ್ರಿಡ್ಜ್ ಇರ್ಲಿಲ್ವಂತೆ, ಆದ್ರೆ ಈಗ ಅದಕ್ಕೆ ಗ್ಲಾಸ್ ಬ್ರಿಡ್ಜ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಕಮಾನ್ ಆಕಾರದಲ್ಲಿ ಕಾಣ್ತಾ ಇದೆಯಲ್ಲ, ಅದೇನೆ ಗ್ಲಾಸ್ ಬ್ರಿಡ್ಜು. ಇದು ವಿವೇಕಾನಂದರ ಗುಡ್ಡದ ಮೇಲೆ ಇರುವಂತಹ ಒಂದು ಧ್ಯಾನ ಮಂದಿರ ಇದು. ಮತ್ತೆ ಇಲ್ಲಿಂದ ನಾವು ಮೆಟ್ಲು ಹತ್ಕೊಂಡು ನಾವು ಮೇಲ್ಗಡೆಗೆ ಬಂದ್ರೆ ಇಲ್ಲಿ ವಿವೇಕಾನಂದರ ಸ್ಟ್ಯಾಚು ಇರುವಂಥದ್ದು. ಸ್ವಾಮಿ ವಿವೇಕಾನಂದರಿಗೆ ಈ ಬಂಡೆ ಮೇಲೆ ಜ್ಞಾನೋದಯವಾಯಿತು ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ನೆನಪಿಗಾಗಿ ಅವರ ಪ್ರತಿಮೆಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಭವ್ಯವಾದ ಕಟ್ಟಡದ ಒಳಗಡೆ ವಿವೇಕಾನಂದರ ಪ್ರತಿಮೆ ಇದೆ. ಅದು ಕಂಚಿನಿಂದ ಮಾಡಿರುವಂಥದ್ದು. ಇಲ್ಲಿ ಒಳಗಡೆ ನಾವು ಫೋನ್ ತಗೊಂಡು ಹೋಗೋ ಹಾಗಿಲ್ಲ. ಹಾಗಾಗಿ ನಾನು ಕಟ್ಟಡದ ಹೊರಗಡೆನೆ ನಿಂತ್ಕೊಂಡು ತೆಗೆದುಕೊಂಡಿದ್ದು ಒಂದು ಫೋಟೋ. ಈ ದಿಬ್ಬದ ಮೇಲೆ ನಾವು ನಿಂತ್ಕೊಂಡು ನಾವು ಯಾವ ಕಡೆ ನೋಡಿದ್ರು ನಮ್ಗೆ ಬರೀ ಸಮುದ್ರನೇ ಕಾಣುತ್ತೆ. ಇಲ್ಲಿ ಬಂಗಾಲ ಕೊಲ್ಲಿ ಮತ್ತೆ ಹಿಂದೂ ಮಹಾಸಾಗರ ಮತ್ತೆ ಅರಬ್ಬಿ ಸಮುದ್ರ, ಮೂರೂ ಸಮುದ್ರಗಳ ಸಂಗಮವಾಗುತ್ತೆ. ಅಂತ ಒಂದು ಪುಣ್ಯಕ್ಷೇತ್ರದಲ್ಲಿ ನಾವು ನಿಂತ್ಕೊಂಡಿದ್ದೀವಿ.
ಹಾಗೆ ಇಲ್ಲಿ ನಮಗೆ ಎದುರುಗಡೆ ಕಾಣ್ತಾ ಇರೋದು ತಿರುವಳ್ಳುವರ್ ಪ್ರತಿಮೆ. ಹಾಗೆ ಅಲ್ಲಿ ಕಾಣ್ತಾ ಇರೋದು ಗ್ಲಾಸ್ ಬ್ರಿಡ್ಜು. ಇದು ಪ್ರತಿಮೆ ಬಳಿ ಹೋಗೋದಕ್ಕೆ ಇಲ್ಲಿ ಗ್ಲಾಸ್ನಲ್ಲಿ ಬ್ರಿಡ್ಜ್ ಕಟ್ಟಿದ್ದಾರೆ. ಅದ್ರ ಮೇಲೆ ನಡ್ಕೊಂಡು ಹೋಗೋಕೆ ಮೊದ್ಮೊದ್ಲು ಸ್ವಲ್ಪ ಭಯ ಆದ್ರೂನು ಆಮೇಲೆ ಖುಷಿ ಆಯ್ತು. ನೋಡಿ, ಸಮುದ್ರದ ಆ ಅಲೆಗಳ ನರ್ತನ ಈ ಗ್ಲಾಸ್ ಒಳಗಡೆಯಿಂದ ನೋಡೋಕೆ ಒಂಥರ ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತೆ ಹಾಗೆ ಸಮುದ್ರದ ಒಳಗಡೆ ಇರುವಂತ ಬಂಡೆ ಕಲ್ಲುಗಳು, ಆ ಮೇಲ್ಗಡೆ ಸೂರ್ಯನ ಬೆಳಕು ಮತ್ತೆ ಮೋಡಗಳು, ಇದೆಲ್ಲ ನೋಡೋಕೆ ತುಂಬಾ ಸುಂದರವಾಗಿದೆ. ಮಕ್ಳಿಗಂತೂ ಈ ಜಾಗ ತುಂಬಾ ಇಷ್ಟ ಆಗುತ್ತೆ ಅನ್ಕೋತೀನಿ. ನೋಡಿ, ಈ ಸೇತುವೆ ಮೇಲೆ ನಡ್ಕೊಂಡು ಹೋದ್ರೆ ಅಲ್ಲಿ ದೂರದಲ್ಲಿ ಎದುರುಗಡೆ ಕಾಣ್ತಾ ಇರುವಂತದ್ದೇ ತಿರುವಳ್ಳುವರ್ ಅವರ ಪ್ರತಿಮೆ ಇರುವಂತಹ ಕಟ್ಟಡ. ಈ ಕಟ್ಟಡದ 3 ಮಹಡಿ ಎತ್ಕೊಂಡು ನಾವು ಮೇಲ್ಗಡೆ ಹೋದ್ರೆ ನಾವು ಆ ಪ್ರತಿಮೆಯನ್ನ ತಲುಪಬಹುದು. ಅಲ್ಲಿ ನಿಂತ್ಕೊಂಡು ನಾವು ನೋಡಿದ್ರೆ ಸುತ್ತಾನೂ ಸಮುದ್ರ, ಅಷ್ಟೇ ಅಲ್ಲದೆ ಇಡೀ ಊರನ್ನೇ ಕನ್ಯಾಕುಮಾರಿಯನ್ನ ನಾವು ನೋಡಬಹುದು ಅಲ್ಲಿ. ನಾವು ರಾಮೇಶ್ವರದಿಂದ ಕನ್ಯಾಕುಮಾರಿಗೆ ಹೋಗುವ ಮಾರ್ಗ ಮಧ್ಯೆ ಒಂದು ರೋಸ್ಮೇರಿ ಐಲ್ಯಾಂಡ್ ಅಂತ ಇದೆ, ಅಲ್ಲಿಗೆ ಹೋಗಿದ್ವಿ. ತುಂಬಾ ಚೆನ್ನಾಗಿರುವಂತ ಜಾಗ. ಸುತ್ತಲೂ ದಟ್ಟವಾದ ಗಿಡ ಮರಗಳು, ಕಾಡಿದೆ. ಆ ಕಾಡಿನ ಮಧ್ಯೆ ನಮ್ಮನ್ನ ಬೋಟ್ನಲ್ಲಿ ಕರ್ಕೊಂಡು ಹೋಗ್ತಾರೆ. ಅದು ಒಂದ್ ರೀತಿ ಬೇರೆ ರೀತಿಯಾದ ಅನುಭವ. ಯಾಕೆಂದ್ರೆ ನಾವಿಲ್ಲಿ ಬಯಲುಸೀಮೆಯವರು, ಇಲ್ಲಿ ನಾವು ಕಾಂಕ್ರೀಟ್ ಕಾಡುಗಳನ್ನ ನೋಡಿರೋರ್ಗೆ ಅಲ್ಲಿಯ ಜಾಗ ನೋಡ್ತಾ ಇದ್ರೆ, ಅದರಲ್ಲಿ ನಾವು ಬೋಟ್ನಲ್ಲಿ ಹೋಗ್ತಾ ಇದ್ರೆ, ಸಿನಿಮಾಗಳಲ್ಲಿ ನೋಡಿರ್ತೀವಿ, ಅಂತ ಜಾಗದಲ್ಲಿ ನಾವೇ ಹೋಗ್ತಾ ಇದೀವಿ ಅಂತಂದ್ರೆ ತುಂಬಾ ಖುಷಿ ಆಗುತ್ತೆ. ಸಮುದ್ರದ ಹಿನ್ನೀರಿನಲ್ಲಿ ಆ ದಟ್ಟವಾದ ಮರ ಗಿಡಗಳ ಹಸಿರುಗಳ ನಡುವೆ ಆ ನೀರವವಾದ ಮೌನ, ಅದ್ರ ಜೊತೆ ಬೋಟಿಂಗು ತುಂಬಾ ಖುಷಿ ಕೊಡುವಂತಹ ವಿಷಯ. ನಿಮ್ಗೆ ಬಿಡುವಾದ್ರೆ ನೀವು ಆ ಕಡೆ ಹೋದ್ರೆ ಖಂಡಿತ ಒಂದ್ಸಲ ಈ ಜಾಗಕ್ಕೆ ಹೋಗ್ ಬನ್ನಿ. ಇಲ್ಲಿ ಸಮುದ್ರ ಮತ್ತೆ ಒಂದು ನದಿ ಮತ್ತೆ ಒಂದು ಕೊಳ, ಮೂರು ಸಂಗಮವಾಗುವಂತ ಸ್ಥಳ ಅಂತೆ ಇದು. ಕೊರೈಕಟ್ಟು ಅಂತ ಈ ಜಾಗದ ಹೆಸರು, ಈ ಪ್ರದೇಶದ ಹೆಸರು. ಇಲ್ಲಿಂದನೇ ಪೋರ್ಚುಗೀಸರು, ಡಚ್ಚರು ಅವರೆಲ್ಲ ಬರುವಾಗ ಈ ಇಂಡಿಯಾಗೆ ಎಂಟರ್ ಆಗುವಾಗ ಇಂಡಿಯಾನ ಈ ಕಡೆಯಿಂದನೇ ಪ್ರವೇಶ ಮಾಡಿದ್ರು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಹೀಗೆ ಬಂದು ಅವರು ತಮ್ಮ ವ್ಯಾಪಾರವನ್ನ ಇಲ್ಲಿ ವಿಸ್ತರಿಸ್ಕೊಂಡ್ರು ಅಂತ ಹೇಳ್ತಾರೆ ಇಲ್ಲಿ. ಹಾಗೆ ಅವರು ಬಂದಾಗ ಇಲ್ಲಿ ಒಂದು ಚರ್ಚ್ ಕಟ್ಕೊಂಡ್ರಂತೆ, ಅದೇ ನಮ್ಗೆ ಆ ದೂರದಲ್ಲಿ ಕಾಣ್ತಾ ಇರುವಂತದ್ದು. ಮತ್ತೆ ಇಲ್ಲಿ ಈ ಐಲ್ಯಾಂಡ್ ಅಲ್ಲಿ ಪ್ರವಾಸಿಗಳು ಬಂದ್ರೆ ಉಳ್ಕೊಳ್ಳೋದಕ್ಕೆ ಒಳ್ಳೆ ರೆಸಾರ್ಟ್ಗಳು ಇದೆ. ನೀವು ಫ್ರೆಂಡ್ಸ್ ಜೊತೆ ಅಥವಾ ಫ್ಯಾಮಿಲಿ ಜೊತೆ ಬಂದಾಗ ಇಲ್ಲಿ ಉಳ್ಕೊಳ್ಬಹುದು. ಈ ನೀರಿನ ಮಧ್ಯೆ ನೀವು ಇದ್ದು ಒಂದು ದಿನವನ್ನ ಕಳಿಬಹುದು. ಮತ್ತೆ ನಿಮ್ಗೆ ಊಟ ತಿಂಡಿಗೆ ಎಲ್ಲ ಇಲ್ಲಿ ರೆಸ್ಟೋರೆಂಟ್ ಇದೆ, ಅಲ್ಲಿ ನಿಮ್ಗೆ ಒಳ್ಳೆ ಊಟ ಸಿಗುತ್ತೆ. ನೋಡಿ, ಅಲ್ಲಿ ಎದುರುಗಡೆ ಕಾಣ್ತಾ ಇದೆಯಲ್ಲ, ಅದು ರೆಸ್ಟೋರೆಂಟು. ಇದೇ ರೀತಿ ಇರುವಂತದ್ದು ಇಲ್ಲಿ ಸುಮಾರು ಒಂದು 7-8 ರೆಸ್ಟೋರೆಂಟ್ಗಳಿದೆ. ಮತ್ತೆ ಇಲ್ಲಿ ತುಂಬಾ ಸಿನಿಮಾಗಳ ಶೂಟಿಂಗ್ಗಳು ನಡೆದಿದೆಯಂತೆ. ಅಂತೂ ಈ ಸೆಂಟ್ ಮೇರಿ ಐಲ್ಯಾಂಡ್ ಅಲ್ಲಿ ಈ ದೋಣಿಯಾನನ ನಾವು ತುಂಬಾ ಎಂಜಾಯ್ ಮಾಡಿದ್ವಿ.
ಹಾಗೆ ನಾನು ನಿಮ್ಗೆ ಈ ಕನ್ಯಾಕುಮಾರಿಲಿರುವಂತ ಇನ್ನೊಂದು ಸ್ಥಳನ ತೋರಿಸ್ತೀನಿ ಬನ್ನಿ. ಅದು ಯಾವುದು ಅಂದ್ರೆ ಇದು ಚಿಕ್ಕ ತಿರುಪತಿ ಅಂತ. ಇಲ್ಲಿ ಶ್ರೀನಿವಾಸನ ದೇವಸ್ಥಾನ ಇದೆ. ತುಂಬಾ ವಿಶಾಲವಾದ ಜಾಗದಲ್ಲಿ ತುಂಬಾ ಚೆನ್ನಾಗಿರುವಂತ ಸುಂದರವಾದಂತ ಶ್ರೀನಿವಾಸನ ದೇವಸ್ಥಾನ ಕಟ್ಟಿದ್ದಾರೆ. ದೇವಸ್ಥಾನ ಎತ್ತರವಾದ ಸ್ಥಳದಲ್ಲಿರೋದ್ರಿಂದ ನೋಡಿ, ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ನಾವು ಇಷ್ಟು ಮೆಟ್ಲುಗಳನ್ನ ಹತ್ತಿ ಬರಬೇಕು. ಮತ್ತೆ ದೇವಸ್ಥಾನದ ಎದುರುಗಡೆ ಸುಂದರವಾದ ಪಾರ್ಕ್ ಇದೆ. ಹಾಗೆ ಬಲಭಾಗಕ್ಕೆ ಸಮುದ್ರ ಕಾಣುತ್ತೆ. ಇಲ್ಲಿ ನಾವು ಸೂರ್ಯಾಸ್ತ ಮತ್ತೆ ಸೂರ್ಯೋದಯ ಎರಡನ್ನೂ ನೋಡಬಹುದು. ತುಂಬಾ ಚೆನ್ನಾಗಿದೆ. ಹಾಗೇನೆ ದೇವಸ್ಥಾನದಲ್ಲಿ ತುಂಬಾ ಶುಚಿತ್ವ ಕಾಪಾಡ್ಕೊಂಡಿದ್ದಾರೆ. ಎಲ್ಲಿಯೂ ಒಂಚೂರಾದ್ರೂ ಕಸ ಕಡ್ಡಿ ಏನೂ ಇಲ್ಲ. ಅಲ್ಲಿನ ಪ್ರಶಾಂತತೆಗೆ ಆ ದೇವನ ಸಾನ್ನಿಧ್ಯದಲ್ಲೇ ಕೂತು ಅರೆಗಳಿಗೆ ಧ್ಯಾನ ಮಾಡೋಣ ಅಂತ ಮನಸ್ಸಾಗುತ್ತೆ. ಅಷ್ಟು ಚೆನ್ನಾಗಿದೆ ಜಾಗ. ಇದನ್ನ ನೋಡ್ಕೊಂಡು ನಾವು ಕೇರಳದ ರಾಜಧಾನಿಯಾದ ತಿರುವನಂತಪುರಕ್ಕೆ ಹೋದ್ವಿ. ಅಲ್ಲಿ ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಹೋಗಿದ್ವಿ. ಈ ದೇವಸ್ಥಾನಕ್ಕೆ 4 ದ್ವಾರಗಳಿದೆಯಂತೆ. ನಾವು ದಕ್ಷಿಣ ದ್ವಾರದಿಂದ ಹೋಗಿದ್ವಿ. ಮುಂದೆ ಪೂರ್ವ ದ್ವಾರದಲ್ಲಿ ಮಾತ್ರ ಹೀಗೆ ಮೆಟ್ಲುಗಳಿದೆಯಂತೆ. ಅಲ್ಲಿಂದ ನಮ್ಗೆ ಹೋಗೋಕ್ಕಾಗ್ಲಿಲ್ಲ. ನಾವು ಹೋಗಿದ್ದು ತುಂಬಾ ಲೇಟ್ ಆಗಿದ್ರಿಂದ ನಾವು ದಕ್ಷಿಣ ದ್ವಾರದಿಂದ ಹೋಗ್ಬೇಕಾಯ್ತು. ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ. ಆ ಅನಂತ ಪದ್ಮನಾಭ ವಿರಾಜಮಾನನಾಗಿ ಮಲಗಿರೋದನ್ನ ನಾವು 3 ಬಾಗಿಲಲ್ಲಿ ನೋಡ್ಬೋದು. ಒಂದು ಬಾಗಿಲಿನಲ್ಲಿ ತಲೆಯ ಭಾಗ ಕಂಡ್ರೆ ಮತ್ತೊಂದರಲ್ಲಿ ದೇಹ, ಇನ್ನೊಂದು ಬಾಗಿಲಿನಲ್ಲಿ ನಾವು ಪದ್ಮನಾಭನ ಪಾದಗಳನ್ನ ದರ್ಶನ ಮಾಡಬಹುದು. ಅಂತೂ ನಾವೆಲ್ಲರೂ ಸಮುದ್ರ ಸ್ನಾನ, ತೀರ್ಥ ಸ್ನಾನ, ವಿವೇಕಾನಂದ ಗುಡ್ಡ, ತಿರುವಳ್ಳುವರ್ ಪ್ರತಿಮೆ ಎಲ್ಲವನ್ನೂ ನೋಡಿಕೊಂಡು ನಾವು ಮನೆ ಕಡೆ ಹೊರಟ್ವಿ. ಫ್ರೆಂಡ್ಸ್, ಯಾರಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.